ನಮ್ಮದು ಇಲ್ಲೇ ಎಳೆಮಳ ಪಂಚಾಯಿತಿ, ಗಾಂಧಿನಗರ ಗ್ರಾಮ. ನಾವಿಲ್ಲೊಂದು ನಮ್ಮದೊಂದು ನಾಲ್ಕು ನಾಲ್ಕೂವರೆ ಎಕರೆ ಜಮೀನಿದೆ. ಒಂದು ಹದಿನೈದು ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀವಿ.
ಸರ್, ನೀವು ಈ ಏನೇನು ಬೆಳೆ ಮಾಡ್ತೀರಾ ಸರ್ ನೀವು?
ಸರ್, ನಮ್ಮದು ತರಕಾರಿ ಮತ್ತು ಜೋಳ ಮತ್ತು ಮೆಣಸು ಈ ರೀತಿ ಬೆಳ್ಕೊಂಡು ಹೋಗ್ತೀವಿ, ಪಪ್ಪಾಯಿ, ಬಾಳೆ.
ಓಕೆ.
ಸದ್ಯಕ್ಕೀಗ ಕಲ್ಲಂಗಡಿ ಹಾಕಿದ್ದೀವಿ.
ಓಕೆ ಸರ್, ನೀವು ಹದಿನೈದು ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀರಾ. ನೀವು ಕೃಷಿಗೆ ಬರಬೇಕು ಅಂತ ಯಾಕೆ ನಿಮ್ಗೆ ಒಲವಾಯಿತು?
ಸರ್, ನಮ್ಮದು ಡಿಗ್ರಿ ಮುಗಿಸ್ದೆ.
ಹಾಂ.
ಅದು ನಮ್ಮ ಅಣ್ಣ ಅವರು ಮತ್ತು ನಮ್ಮ ತಂದೆ ತಾಯಿ ಎಲ್ಲ ಕೃಷಿಕರೇ.
ಓಕೆ ಓಕೆ
ಇದ್ರ ಮೇಲೆ ಕೃಷಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇತ್ತು ಸರ್ ನಮಗೆ.
ಓಕೆ ಸರ್, ಈಗ ನಿಮ್ಮ ಲ್ಯಾಂಡಲ್ಲೇ ಹಂಗೆ ಬನ್ನಿ. ಈ ಲ್ಯಾಂಡಲ್ಲಿ ಪಪ್ಪಾಯ ಇದು ಕಲ್ಲಂಗಡಿ ಹಾಕಿದ್ದೀರಾ?
ಹಾಂ
ಸೊ ಇದು ಕಲ್ಲಂಗಡಿ ನೀವು ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾಯಿದ್ದೀರಾ ಸರ್ ನೀವು?
ಸರ್, ಕಲ್ಲಂಗಡಿ ಈಗ ನಾನು ಮೂರು ವರ್ಷದಿಂದ ಮಾಡಿಸ್ತಾ ಇದ್ದೀನಿ ಸರ್.
ಹಾಂ.
ನಮ್ಮದು ಇದು ಫಸ್ಟು ತೊಗೊಂಡಿದ್ದೀವಿ, ಇದು ಐವತ್ತು ದಿನದ ಬೆಳೆ.
ಓಕೆ ಓಕೆ
ನೆಕ್ಸ್ಟು ಸೆಕೆಂಡ್ ಬೆಡ್ಗೆ ಇದು ಒಂದು ತಿಂಗ್ಳು ಗ್ಯಾಪ್ ಬಿಟ್ಟು ತಿರ್ಗಾ ಸೆಕೆಂಡ್ ಬೆಡ್ಗೆ ಹಾಕಿದ್ದೀವಿ ಸರ್.
ಓಕೆ ಸರ್, ಇದು ನೀವು ಕಲ್ಲಂಗಡಿ ಬೆಳಿಬೇಕು ಅಂದರೆ ಯಾರಾದರೂ ಫಾರ್ಮರ್ಸು ಫಸ್ಟ್ ಯಾವ ರೀತಿ ಪ್ರಿಪೇರ್ ಆಗಬೇಕು ಸರ್?
ಸರ್, ನಮ್ಮದು ಚೆನ್ನಾಗಿ ನಾಟಾಗಿ ಉಳುಮೆ ಮಾಡ್ಕೋತೀವಿ ಫಸ್ಟು.
ಹ್ಞೂ
ಆಮೇಲೆ ಕೊಟ್ಟಿಗೆ ಗೊಬ್ಬರ ಎಕ್ರೆಗೆ ಮೂರರಿಂದ ಐದು ಟನ್ ಗಂಟ ಕೊಡ್ತೀವಿ.
ಹ್ಞೂ
ಕೊಟ್ಟಿಗೆ ಗೊಬ್ಬರ ಚೆನ್ನಾಗಿ ಕೊಟ್ಟು ಎಲ್ಲ ಮಣ್ಣಿಗೆ ಸೇರಿಸಾದ್ಮೇಲೆ ಆಮೇಲೆ ಬೆಡ್ ಮಾಡ್ತೀವಿ.
ಓಕೆ
ಬೆಡ್ ರೈಸ್ ಮಾಡಿ ಆಮೇಲೆ ಅದಕ್ಕೆ ಗೊಬ್ಬರಗಳಿದ್ದಾವೆ, ಕಾಂಪ್ಲೆಕ್ಸು, ಡಿ ಎ ಪಿ ಮತ್ತು ಮೈಕ್ರೋ ನ್ಯೂಟ್ರಿಯನ್ಸು ಎಲ್ಲ ಕೊಟ್ಟು ಆಮೇಲೆ ಮಲ್ಚಿಂಗ್ ಮಾಡ್ತೀವಿ ಸರ್. ಮಲ್ಚಿಂಗ್ ಮಾಡಿ ಆಮೇಲೆ ಗಿಡ ನಾಟಿ ಮಾಡ್ತೀವಿ. ಮಲ್ಚಿಂಗ್ ಮಾಡೋ ಒಂದು ವಾರಕ್ಕೆ
ಸರಿ ಸರ್, ಗೊಬ್ಬರ ನೀವು ಫುಲ್ ಹೊಲ ಎಲ್ಲ ಅಂಡ್ಲೇಬೇಕಾ ಇಲ್ಲ ಬೆಡ್ಗೆ ಮಾತ್ರ ಹಾಕಿದ್ರೆ ಸಾಕಾಗುತ್ತಾ?
ಸರ್. ಬೆಡ್ ಮಾತ್ರ ಹಾಕಿದಾಗ ನಮಗೆ ಸಡನ್ನಾಗಿ ಗೊಬ್ಬರ ಸಾರಾಂಶ ಕೊಡೋದಿಲ್ಲ.
ಹ್ಞೂ
ಈ ನಾವು ಹೊಲ ಎಲ್ಲ ಅಂಡ್ದಾಗ ಏನು ಮಾಡುತ್ತದೆ, ಚೆನ್ನಾಗಿ ಮಿಕ್ಸ್ ಆಗಿ ಅದು ಸಾರಾಂಶ ಚೆನ್ನಾಗಿ ಕೊಡ್ತದೆ ಸರ್.
ಓಕೆ
ಅದರಿಂದ ಭೂಮಿಯೆಲ್ಲ ಹಾಕಿ ಆಮೇಲೆ ಬೆಡ್ ಕಟ್ಟಿದ್ರೆ ಉತ್ತಮ ಅನ್ನಿಸ್ತದೆ.
ಓಕೆ ಹಾಂ,
ಈಲ್ಡು ಚೆನ್ನಾಗಿ ತಗೋಬೋದು. ಆ ಸಾರಾಂಶ ಬೇಗನೆ ನಮ್ಮ ಬೆಳೆಸಿಗೆ ಬೆಳೆಗೆ ಬೇಗ ದೊರಕುತ್ತೆ ಸರ್.
ಸಿಗುತ್ತೆ. ಗೊಬ್ಬರ ಹಾಕಿದ್ಮೇಲೆ ಬೆಡ್ ಯಾವ ರೀತಿ ರೆಡಿ ಮಾಡ್ತೀರಾ ಸರ್ ನೀವು?
ಸರ್, ಬ್ರೆಡ್ಡು ನಾವು ಟ್ರ್ಯಾಕ್ಟ್ರಲ್ಲಿ ಕಟ್ಸ್ಕೊತೀವಿ. ನೆಕ್ಸ್ಟು ಆಳುಗಳು ಬರ್ತಾರೆ ಸರ್. ಅವರೇ ಪೇಪರ್ ಹಾಕಿ ಮತ್ತೆ ಅವರೇ ಬೆಡ್ಡು ಕ್ಲೀನ್ ಮಾಡಿದ್ದೆ ಅವರೇ ಇದು ಮಾಡಿಬಿಟ್ಟು ಹೋಗ್ತಾರೆ ಸರ್.
ಸರ್, ಈ ಬೆಡ್ ಇದು ಹೈಟ್ ಇದು ಇರಲೇಬೇಕಾ ಇದು?
ಸರ್, ಹೈಟ್ ಇರಬೇಕು ಸರ್. ಹೈಟ್ ಇದ್ದಾಗ ಏನಾಗುತ್ತೆ, ಏನು ನಾವು ಗಿಡ ಬೆಳವಣಿಗೆ ಆಗೋಕ್ಕೂ ಚೆನ್ನಾಗಿರ್ತದೆ.
ಹ್ಞೂ
ಈ ಮಳೆ ಬಂದಾಗ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇರೋಲ್ಲ.
ಹ್ಞೂ ಓಕೆ
ಅದು ಏನಾಗುತ್ತೆ, ಬೆಡ್ ರೈಸ್ ಇರೋದ್ರಿಂದ ಕೆಳಗಡೆ ನೀರು ಹೋಗುತ್ತೆ ಸರ್.
ಓಕೆ ಇದು ಸೀಟ್ ಹಾಕಿದ್ರಲ್ಲ, ಇದು ಕಂಪಲ್ಸರಿ ಹಾಕ್ಲೇಬೇಕಾ ಇದಕ್ಕೆ?
ಹಾಂ ಸರ್, ಸೀಟ್ ಹಾಕ್ಲೇಬೇಕು ಸರ್. ಅಂದರೆ ಕಳೆ ನಿರ್ವಹಣೆ ಮುಖ್ಯ ಇದರಲ್ಲಿ.
ಹ್ಞೂ
ಕಳೆ ಎಷ್ಟು ಕ್ಲೀನಾಗಿ ಇಟ್ಕೋತೀವಿ ತೋಟ ಅಷ್ಟು ಈಲ್ಡ್ ತಗೋಬೋದು.
ಹ್ಞೂ
ಕಳೆ ಬೆಳೆ ಬೆಳೀತು ಅಂದರೆ ನಮಗೆ ಊಜಿಗಳ ಕಾಟ ಇರ್ತವೆ, ರೋಗಗಳು ಜಾಸ್ತಿ ಇರ್ತವೆ, ಅದರಿಂದ ತೊಂದರೆ ಆಗುತ್ತೆ ಫಸಲಿಗೆ. ಇದು ಮಾಡಿದಾಗ ಏನಾಗುತ್ತೆ, ಕಳೆ ಕೀಳೋದು ಯಾವುದೇ ರೀತಿಯಾದಂಥ ನಮ್ಮ ಖರ್ಚು ಉಳಿಕೆ ಆಗುತ್ತೆ.
ಹ್ಞೂ ಓಕೆ
ಈ ನಾವು ಏನು ಮಾಡ್ತೀವಿ, ಇದು ಚೆನ್ನಾಗಿರೋದು ಟ್ವೆಂಟಿ ಫೈವ್ ಮೈಕ್ರೋನು ನಾವು ನಾನ್ನೂರು ಮೀಟ್ರ್ ಬರುತ್ತೆ ಸರ್ ಒಂದು ಬಂಡ್ಲು, ಎರಡು ಸಾವಿರದ ಒಂಬೈನೂರು ರೂಪಾಯಿ ಇದು. ಹಾಕ್ಸಿದಾಗ ಚೆನ್ನಾಗಿರ್ತವೆ. ಕೆಲವೊಬ್ಬರು ಒಂದು ಫಸ್ಲಿಗಾಗಲಿ ಅಂತ ಸಾವಿರದ ಇನ್ನೂರು ರೂಪಾಯಿ ಕಾ ಬೇರೆ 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 ಕಂಪ್ನಿ ತೊಗೋತಾರೆ.
ಅದು ತೊಂದರೆ ಆಗುತ್ತೆ ಅನ್ಕೋತೀನಿ. ಇದು ನಾವು ಹಾಕ್ದಾಗ ಒಂದು ವರ್ಷ ಸಿಗುತ್ತೆ, ನಾವು ಮೂರು ಫಸಲು ಆರಾಮಾಗಿ ತಗೋಬೋದು ಸರ್.
ಸೊ ಇದರಲ್ಲೂ ಡಿಫ್ರೆಂಟ್ ವೇರಿಯಂಟ್ ವೇರಿಯೇಷನ್ ಇದೆ ಅಂತ ಹೇಳ್ತಿದ್ದಾರೆ ಪೇಪರಲ್ಲಿ.
ಏನು ಸರ್? ಹಾಂ, ವೇರಿಯೇಷನ್ ಇದೆ ಸರ್, ಕ್ವಾಲಿಟಿ ಮೇಲೆ ಡಿಪೆಂಡು.
ಹಾಂ
ಅದು ಸೇಮು ನಾನ್ನೂರು ಮೀಟ್ರು ಸಾವಿರದ ಇನ್ನೂರಕ್ಕೂ ಸಿಗುತ್ತೆ, ಸಾವಿರದ ಎಂಟುನೂರಕ್ಕೂ ಸಿಗುತ್ತೆ.
ಹಾಂ
ನಾವು ಚೆನ್ನಾಗಿರೋದು ತೊಗೊಂಡ್ರೆ ನಮಗೆ ಮುಂದಕ್ಕೆ ಬಾಳಿಕೆ ಬರುತ್ತೆ, ಒಂದು ಮೂರು ಫಸಲು ಆರಾಮಾಗಿ ತೊಗೋಬೋದು ಅಂತ ನಮ್ಮ ಅನಿಸಿಕೆ.
ಓಕೆ.
ತರಕಾರಿ ಫಸಲು ಸರ್ ಸದ್ಯಕ್ಕೆ ಎರಡು ಬೆಳೆಸ್ ತಗೋಬೋದು ಸರ್ ಆರಾಮಾಗಿ.
ಒಂದೇ ಬೆಳೆಯಲ್ಲಿ ಮೂರು ಬೆಳೆ ತೆಗಿಬೋದು ಅಂತ ಹೇಳ್ತಾ ಇದ್ದೀರಾ? ಹ್ಞೂ.
ನೆಕ್ಸ್ಟು ಟೊಮೊಟೊ ಆಗಲಿ ಚಿಲ್ಲಿ ಆಗಲಿ ಯಾವುದಾದ್ರೂ ಪ್ಲಾಂಟೇಶನ್ ಮಾಡ್ಕೋಬೋದು.
ಇದಕ್ಕೆ ಪ್ಲಾಂಟೇಶನ್ ಮಾಡ್ಕೋಬೋದು.
ಹಾಂ, ಇದಕ್ಕೆ ಮಾಡ್ಬೋದು ಸರ್. ಅಂದರೆ ಖರ್ಚು ಕಡಿಮೆ ಬೀಳ್ತದೆ ನಮ್ಗೆ.
ಓಕೆ.
ಬಂದು ಈಗ ಒಂದು ಎಕ್ರೆಗೆ ಬಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಬರುತ್ತೆ. ಯಾವುದು ಬರೀ ಪೇಪರ್ ಹಾಕಿ ನಾವು ಇದು ಮಾಡಬೇಕಾದ್ರೆ ಡ್ರಿಪ್ ಗಿಪ್ ಎಲ್ಲ ಹಾಕ್ಬೇಕಾದ್ರೆ ಒಂದು ಲಕ್ಷ ಬರುತ್ತೆ ಎಕರೆಗೆ.
ಹ್ಞೂ.
ಅದರಿಂದ ನಾವು ಸೆಕೆಂಡ್ ಟೈಮ್ ಮಾಡಬೇಕಾದ್ರೆ ಸೆಕೆಂಡ್ ಬೆಡ್ ರೈಸ್ ಮಾಡ್ತೀವಲ್ಲ, ಅವಾಗ ಏನು ಬೇಕಾಗಿಲ್ಲ, ಪ್ಲಾಂಟೇಶನ್ ಮಾತ್ರ ಮಾಡ್ತೀವಿ ಅಷ್ಟೇ. ಅದೇ ಬೆಡ್ಗೆ ಗಿಡ ನೆಡ್ತಾ ಬರ್ತೀವಿ
ಓಕೆ ಓಕೆ ಸರ್, ಇದು ಪೇಪರಲ್ಲಿ ಹಾಕಿ ಇದಾದಮೇಲೆ ನೀವು ಹೋಲ್ ಎಷ್ಟೊಂದು ಎಷ್ಟೊಂದು ಅಡಿ ಲೆಂತ್ ಡಿಸ್ಟೆನ್ಸ್ ಕೊಡ್ತೀರಾ?
ಸರ್. ನಾವು ಒಂದೂವರೆ ಅಡಿ ಒಂದೂವರೆ ಅಡಿಯಿಂದ ಒಂದು ಮುಕ್ಕಾಲು ಅಡಿಗೆ ಗಿಡದಿಂದ ಗಿಡಕ್ಕೆ ಹಾಕೋತೀವಿ ಸರ್.
ಹ್ಞೂ
ಮತ್ತು ಇದು ಐವತ್ತು ದಿನದ ಫಸಲಾದ ಐವತ್ತು ದಿನದ ಫಸಲು ಆದಷ್ಟು ಬೇಗನೆ ನಾವು ಕಡಿಮೆ ಸಮಯದಲ್ಲಿ ಹಣ ಮಾಡ್ಕೋಬೋದು ಸರ್.
ಹ್ಞೂ ಹಾಂ ಓಕೆ ಸರ್, ಇದು ನೀರು ಯಾವ ರೀತಿ ಕೊಡಬೇಕು ಅದಕ್ಕೆಲ್ಲ?
ಸರ್ ನೀರು ಸದ್ಯಕ್ಕೆ ಒಂದು ಹೂ ಬಿಟ್ಟು ಪೀಚಾಗೋ ತನಕ ನಾವು ಒನ್ ಅವರ್ ಕೊಡ್ತೀವಿ ಸರ್ ಡೈಲಿ ಅಷ್ಟೇ.
ಹ್ಞೂ
ಈಗ ಬೆಡ್ಡು ತ್ಯಾವ ಇರಬೇಕು, ಮತ್ತು ತುಂಬ ತ್ಯಾವ ಇದ್ದರೆ ಗಿಡ ಬೆಳವಣಿಗೆ ಕಡಿಮೆ ಆಗುತ್ತೆ, ಮತ್ತು ಬೇರು ಕೊಳಿತಾ ಬರುತ್ತೆ.
ಹ್ಞೂ
ಅದರಿಂದ ಕ್ಲೈಮೇಟ್ಗೆ ಈಗ ಬಿಸಿಲು ಜಾಸ್ತಿ ಇದೆ, ಅದರಿಂದ ಕ್ಲೈಮೇಟ್ಗೆ ಅನುಸಾರವಾಗಿ ನಾವು ನೀರು ಬಿಡ್ತಾ ಬರಬೇಕಾಗುತ್ತೆ ಸರ್.
ಹ್ಞೂ ಸರ್, ಈಗ ನಾಟಿ ಮಾಡಿ, ಈಗ ನಾಟಿ ಆಯಿತು, ನಾಟಿ ಆದಮೇಲೆ ನೀವು ಯಾವ ರೀತಿ ಇಲ್ಲಿ ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ ತೋಟನ?
ಸರ್ ನಾವು ನರ್ಸರಿಯಿಂದ ಗಿಡ ತರಿಸ್ತೀವಿ.
ಹ್ಞೂ
ನಾವು ಪ್ಯಾಕೆಟ್ ತೆಗೆದು ನಾವೇ ಸೀಡ್ಸು ಬಿತ್ತನೆ ಕೊಡ್ತೀವಿ. ಅದು ಬಿತ್ತನೆ ಕೊಟ್ಟು ಹದಿನೈದು ದಿನಕ್ಕೆ ನಮ್ಗೆ ಗಿಡ ಕೊಡ್ತಾರೆ. ಗಿಡ ನಾಟಿ ಆದ ತಕ್ಷಣ ಒಂದು ಏಳು ದಿನ ಏಳು ಏಳು ದಿನಕ್ಕೆ ನಾವು ಒಂದು ಐದು ದಿನದಿಂದ ಏಳು ದಿನಕ್ಕೆ ಒಂದು ಸ್ಪ್ರೇ ಕೊಡ್ತೀವಿ. ಯಾವುದಕ್ಕೆ ಅಂದರೆ ಬಿಳಿ ಇದಿರ್ತವೆ ಚಿಟ್ಟೆಗಳು ಏನಿರ್ತವೆ ಇವಕ್ಕೆಲ್ಲ ಒಂದು ಸ್ಪ್ರೇ ಕೊಡ್ತೀವಿ.
ಹ್ಞೂ
ಅದು ಬಿಟ್ಟು ಹನ್ನೊಂದು ಹನ್ನೆರಡನೇ ದಿನಕ್ಕೆ ಬೆನಿವೆ ಅಂತ ಬರುತ್ತೆ. ಅದು ಕೊಟ್ಟಾಗ ಏನಾಗುತ್ತೆ, ಬಳ್ಳಿ ಚೆನ್ನಾಗಿ ಬರುತ್ತೆ ಮತ್ತು ಗಿಡ ಗ್ರೋತ್ ಆಗುತ್ತೆ.
ಹ್ಞೂ
ಡ್ರಂಚಿಂಗು ಫಸ್ಟು ಮೂರನೇ ದಿನಕ್ಕೆ ಮಾಡಿಬಿಡ್ತೀವಿ, ಯಾವುದು ಬೇರು ಗ್ರೋತ್ಗೆ.
ಹ್ಞೂ ಹ್ಞೂ
ಬೇರು ಮತ್ತು ಬೇರು ಚೆನ್ನಾಗಿ ಬೆಳವಣಿಗೆ ಆಗಲಿ ಗಿಡ ಬರಲಿ ಅಂತೇಳಿ ಡ್ರಂಚಿಂಗ್ ಕೊಡ್ತೀವಿ ನಾವು. ಮೈ ಸರ್ ಹ್ಯೂಮಿಕ್ ಆಸಿಡ್ ಕೊಡ್ತೀವಿ, ಅದರ ಜೊತೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಲಿಕ್ವಿಡ್ ಕೊಡ್ತೀವಿ ಸರ್.
ಡ್ರಂಚಿಂಗ್ ಯಾವ್ದು ಕೊಡ್ತೀರಾ? ಹಾಂ ಓಕೆ ಸರ್, ಇದು ಸೀಡ್ಸ್ ಯಾವ್ದು ಯೂಸ್ ಮಾಡ್ತೀರಾ ನೀವು?
ಹಾಂ sir seeds last time Utkarsh ಅಂತೇಳಿ ಮೆಲೋಡಿ ಕಂಪ್ನಿಯವರು, ಮೆಲೋಡಿ ಬರುತ್ತಲ್ಲ ಕಲಾಸ್ ಕಂಪ್ನಿಯವ್ರದ್ದು, ಮೆಲೋಡಿ ಏನು ಬರುತ್ತೆ ಅದೇ ವೆರೈಟಿ ಉತ್ಕರ್ಷ್ ಅಂತ ಬಿಟ್ಟಿದ್ದಾರೆ. ಚೆನ್ನಾಗಿದೆ ಸರ್, ಫಸ್ಟ್ ಟೈಮ್ ಹಾಕಿದ್ವಿ. ಈಗ ಸಿಂಬಾ ಅಂತೇಳಿ ಹಾಕಿದ್ದೀವಿ, ಏನೋ ನೋಡಬೇಕು ಸರ್ ಇದು ಈಲ್ಡ್ ಹೇಗೆ ಬರುತ್ತೆ ಅಂತೇಳಿ.
ಓಕೆ ಸರ್, ಈಗ ಫಸ್ಟ್ನೇ ಬೆಳೆಯಲ್ಲಿ ನಿಮಗೆ ಗ್ರೋತ್ ಯಾವ ರೀತಿ ಇತ್ತು?
ಸರ್ ಫಸ್ಟ್ನೇ ಬೆಳೆಯಲ್ಲಿ ಚೆನ್ನಾಗಿತ್ತು ಸರ್, ಒಳ್ಳೆ ಗ್ರೋತ್ ಬಂತು ಮತ್ತು ಒಳ್ಳೆ ಬೆಳವಣಿಗೆನೂ ಬಂತು.
ಹಾಂ ಹ್ಞೂ
ಈಲ್ಡು ಇಪ್ಪತ್ತೈದು ಟನ್ ಗಂಟೆ ಬಂದಿದೆ ಸರ್ ಎಕರೆಗೆ ಎಕರೆಗೆ
ಎಕರೆಗೆ? ಎಕರೆಗೆ ಹಾಂ. ಈ ಒಂದು ಎಷ್ಟು ಎಷ್ಟು ಎಕರೆ ಹಾಕಿದ್ರಿ ಸರ್?
ಸರ್ ನಮ್ಮದು ಈಗ ಒಂದು ಕಾಲು ಎಕರೆ ಬಂದಿದೆ ಸರ್.
ಒಂದು ಕಾಲು ಎಕರೆ ಸರ್.
ಹ್ಞೂ
ಯಾವಾಗ ಇದು ಬೆಲೆ ಯಾವ ರೀತಿ ಇರುತ್ತೆ ಸರ್ ಇದಕ್ಕೆ?
ಸರ್ ನಾವು ನಾವು ಕೊಟ್ಟಾಗ ಹದಿನಾಲ್ಕುವರೆ ಇತ್ತು ಸರ್.
ಹಾಂ
ಈಗ ಹದಿಮೂರರಿಂದ ಹನ್ನೆರಡು ತನಕ ಇದೆ. ಒಂದು ಎಂಟು ರೂಪಾಯಿ ಒಳ್ಳೆ ಈಡ್ ತೊಗೊಂಡ್ರೆ ಎಂಟು ರೂಪಾಯಿಗೆ ಹೋದ್ರೂ ಮೋಸ ಇಲ್ಲ ಸರ್.
ಸರ್, ಇದು ಯಾವ ಟೈಮಲ್ಲಿ ಬೆಳಿಬೋದು ಈ ಬೆಳೆನ?
ಸರ್ ಇದು ಸದ್ಯಕ್ಕೆ ಈಗ ಎಲ್ಲ ಟೈಮಲ್ಲೂ ಬೆಳೀತಾ ಇದ್ದಾರೆ.
ಹ್ಞೂ
ಮುಖ್ಯವಾಗಿ ನಾವು ನವೆಂಬರ್ ನ ಅಕ್ಟೋಬರಿಂದ ಜೂನ್ ಗಂಟೆ ಫೆಬ್ರವರಿ ಗಂಟೆ ಬೆಳಿಬೋದು ಸರ್.
ಓಕೆ, ಅದು ಸೀಸನ್ ಥರದ್ದು.
ಫೆಬ್ರವರಿ ಗಂಟೆ ಬೆಳಿಬೋದು.
ಹಾಂ
ನೆಕ್ಸ್ಟ್ ಈಗ ಬಿಸಿಲಿರೋದ್ರಿಂದ ಸ್ವಲ್ಪ ಕ ಬೆಳೀತಾರೆ, ಆದ್ರೂ ಈಲ್ಡ್ ಕಡಿಮೆ ಆಗುತ್ತೆ ಮತ್ತು ಬೆಳವಣಿಗೆ ಕಡಿಮೆ ಸರ್ ಗಿಡ.
ಹ್ಞೂ ಓಕೆ
ಅದರಿಂದ ಕ್ಲೈಮೇಟ್ ನೋಡ್ಕೊಂಡು ಬೆಳೆಯೋದು ಉತ್ತಮ.
ಓಕೆ ಹ್ಞೂ
ತುಂಬ ಬಿಸಿಲಲ್ಲೂ ಬೆಳೆಯೋಕ್ಕಾಗಲ್ಲ ಗಿಡ, ಕ್ಲೈಮೇಟ್ಗೆ ಅನುಸಾರವಾಗಿ ಬೆಳ್ಕೊಬೋದು ಸರ್.
ಓಕೆ ಸರ್, ಇದಕ್ಕೆ
ವರ್ಷದ ಪೂರ್ತಿನೂ ಕಲ್ಲಂಗಡಿ ಬೆಳೀತಾ ಇರ್ತಾರೆ ಈಗ.
ಹಾಂ ಹಾಂ ಸರ್, ಇದಕ್ಕೆ ಗೊಬ್ಬರ ಯಾವ ರೀತಿ ಕೊಡ್ತೀರಾ?
ಸರ್ ಗೊಬ್ಬರ ನಾವು ಎಂಟು ದಿನಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ರಾಸಾಯನಿಕ ಗೊಬ್ಬರ?
ಎಂಟು ದಿನದಿಂದ ಇಪ್ಪತ್ತು ದಿನದ ತನಕ ಹದಿನೈದು ಹದಿನೇಳು ದಿನ ಹದಿನೇಳು ದಿನದ ತನಕ ನಾವು ನೈಂಟಿ ನೈನ್ ಅಂತ ಬರುತ್ತೆ, ಅದು ಕೊಡ್ತಾ ಬರ್ತೀವಿ.
ಹ್ಞೂ
ಆಮೇಲೆ ಟ್ವೆಲ್ ಸಿಕ್ಸ್ಟಿ ಒನ್ನು ಹದಿನೆಂಟು ದಿನದಿಂದ ಮ ಇಪ್ಪತ್ತೈದು ದಿನದ ತನಕ ಟ್ವೆಲ್ ಸಿಕ್ಸ್ಟಿ ಒನ್ ಕೊಡ್ತೀವಿ. ಇಪ್ಪತ್ತೈದರಿಂದ ಮೂವತ್ತೈದು ನಲ್ವತ್ತು ದಿನದ ತನಕ ತರ್ಟೀನ್ ಜೀರೋ ಫಾರ್ಟಿ ಫೈವ್. ಆಮೇಲೆ forty to forty five days zero zero fifty ಅಂತ ಬರುತ್ತೆ ಸರ್, ಅದು ಕೊಡ್ತೀವಿ. ಮತ್ತು ಫಿಫ್ಟಿ ಟು ತರ್ಟಿ ಫೋರ್ ಅಂತ ಕಾಯಿ ಗ್ರೋತ್ ಆಗೋದಕ್ಕೆ ಫಿಫ್ಟಿ ಟು ತರ್ಟಿ ಫೋರ್ ಕೊಡ್ತೀವಿ.
ಸರ್, ಇವಾಗ ಇಷ್ಟೊಂದು ವಿಷಯ ಹೇಳಿದ್ರಲ್ಲ ಗೊಬ್ಬರ ಕೊಡೋದ್ರ ಬಗ್ಗೆ, ಇದು ಈ ಕರೆಕ್ಟಾಗಿ ಫಾಲೋ ಮಾಡಲೇಬೇಕು, ಮಾಡದಿದ್ರು ಆಗುತ್ತೆ?
ಹಾಂ ಸರ್ ಫಾಲೋ ಮಾಡಿದಷ್ಟು ನಮ್ಗೆ ಉತ್ತಮ. ಅಂದರೆ ಇದು ಡ ಐವತ್ತು ದಿನದ ಫಸಲಾದ್ರಿಂದ ಅತಿ ಕಡಿಮೆ ದಿನದಲ್ಲಿ ಬರೋ ಬರುವಂಥ ಬೆಳೆಸಿದ್ದು. ಆದ್ದರಿಂದ ನಾವು ಡೈ ಒಂದಿನ ಬಿಟ್ಟು ಒಂದಿನ ಗೊಬ್ಬರ ನೀವು ಕೊಡ್ತಾನೆ ಹೋಗ್ಬೇಕಾಗತ್ತೆ. ಗೊಬ್ಬರನೂ ಅಲ್ಲದೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಐದು ಲೀಟ್ರ್ ಕ್ಯಾನ್ಗಳು ಬರ್ತವೆ, ಒಂದೊಂದು ಲೀಟ್ರು ಒಂದು ಲೀಟ್ರ್ ಎರಡು ದಿನ ಬಿಟ್ಟು ಕೊಡ್ಬೋದು ಸರ್. ಅದು ಟ್ಯಾನಿಕ್ ರೀತಿ ಅದು ಚೆನ್ನಾಗಿ ಗ್ರೋತು ಮತ್ತು ಬ ಬಳ್ಳಿ ಬೆಳವಣಿಗೆ ಕೊಡ್ತಾ ಇರಬೇಕಾಗತ್ತೆ
ಓಕೆ ಓಕೆ ಸರ್, ಇದು ಸುಮಾರು ಒಂದು ಎಕರೆ ಬೆಳಿಬೇಕಂದ್ರೆ ಎಷ್ಟು ಖರ್ಚಾಗ್ಬೋದು ಸರ್?
ಸರ್. ಒಂದು ಎಕರೆಗೆ ನಮ್ಮ ಪ್ರಕಾರ ಲಕ್ಷ ಲಕ್ಷ ಇಪ್ಪತ್ತು ಸಾವಿರ ಆಗುತ್ತೆ ಸರ್.
ಖರ್ಚು?
ಹ್ಞೂ ಒಂದು ಇಪ್ಪತ್ತಾಗುತ್ತೆ.
ಹಾಂ ಹಾಂ
ಅಂದರೆ ಫಸ್ಟ್ ಟೈಮು ಫಸ್ಟ್ ಟೈಮ್ ಆದ್ದರಿಂದ ಈ ನಾವು ಏನು ಬರುತ್ತೆ ಮ ಮಲ್ಚಿಂಗ್ ಸೀಟ್ ಹಾಕಿಸ್ತೀವಿ ಮತ್ತು ಬ್ರೆಡ್ ರೈಸ್ ಮಾಡಿ ಆಳುಗಳಿಗೆ ಎಲ್ಲ ಒಂದು ಎಪ್ಪತ್ತು ಸಾವಿರ ಇದೇ ಆಗೋಗುತ್ತೆ ಸರ್.
ಹಾಂ ಓಕೆ
ಸೆಕೆಂಡ್ ಟೈಮ್ ಹಾಕಿದಾಗ ಈ ಖರ್ಚು ಯಾವುದೂ ಇರೋದಿಲ್ಲ.
ಹಾಂ
ಆಗ ಸೆಕೆಂಡ್ ಟೈಮ್ ಬಂದು ನಮಗೆ ಅರವತ್ತರಿಂದ ಎಪ್ಪತ್ತು ಸಾವಿರ ಇದ್ದರೆ ಸಾಕು.
ಸಾಕಾಗ.
ಹ್ಞೂ ಫಸ್ಟ್ ಟೈಮ್ ಏನಿರುತ್ತೆ ಅದು ಖರ್ಚು ಜಾಸ್ತಿ ಬೀಳ್ತದೆ
ಓಕೆ ಓಕೆ ಒಂದು ಗಿಡಕ್ಕೆ ಏನು ರೇಟ್ ಬರುತ್ತೆ ಸರ್?
ಸರ್. ಗಿಡಕ್ಕೆ ಬಂದು ಚೆನ್ನಾಗಿರೋ ಒಳ್ಳೆ ವೆರೈಟಿ ತೊಗೋತೀವಿ ಅಂದರೆ ಎರಡು ಮೂವತ್ತರಿಂದ ಎರಡು ನಲ್ವತ್ತು ಪೈಸೆ ತೊಗೋತಾರೆ.
ಹ್ಞೂ
ಇನ್ನೂ ಕಡಿಮೆದು ಬೇಕು ಅಂದರೆ ಎರಡು ಎರಡು ರೂಪಾಯಿ ಎರಡು ಹತ್ತು ಬೀಳುತ್ತೆ. ಇಲ್ಲ ನಾವು ಸೀಡ್ಸ್ ಕೊಟ್ಟು ಇದು ಮಾಡ್ತೀವಿ ಅಂದರೆ ನರ್ಸರೀಲಿ ಒಂದು ಟ್ರೇಗೆ ಬಂದು ನಲ್ವತ್ತೈದು ರೂಪಾಯಿ ತೊಗೋತಾರೆ ಅವ್ರು ಸಾಕಿ ಬೆಳೆಸ್ಕೊಡೋದಕ್ಕೆ.
ಹ್ಞೂ
ಆಗ ನಮಗೆ ಕಡಿಮೆ ಖರ್ಚು ಬೀಳ್ತದೆ.
ಹ್ಞೂ
ಒಂದು ಒಂದು ಅರವತ್ತು ರೂಪಾಯಿ ಒಂದು ರೂಪಾಯಿ ಅರವತ್ತು ಪೈಸೆ ಬೀಳ್ತದೆ ಒಂದು ಗಿಡಕ್ಕೆ ನಾವೇ ಸೀಡ್ಸ್ ಕೊಟ್ಟಾಗ.
ಓಕೆ ಓಕೆ
ಅವರೇ ಎಲ್ಲ ಮಾಡಿಕೊಡ್ತೀವಿ ಅಂದರೆ ಅದು ಬಂದು ಎರಡು ಎರಡು ಮೂವತ್ತು ರೂಪಾಯಿ ಎರಡು ಮೂವತ್ತು ಪೈಸೆ ಬೀಳ್ತದೆ ಸರ್.
ನೀವು ಯಾವ ರೀತಿ ಮಾಡ್ತಾಯಿದ್ದೀರಾ?
ಸರ್ ನಾವು ನಾವೇ ಸೀಡ್ಸ್ ಸ್ಟಾರ್ಟಿಂಗು ಅವ್ರಿಗೆ ಕೊಟ್ಟಿದ್ವಿ, ಎರಡು ಮೂವತ್ತು ಹಾಕಿದ್ರು.
ಹ್ಞೂ ಹ್ಞೂ
ಎಲ್ಲ ಯೋಚನೆ ಮಾಡಿ ಖರ್ಚು ಜಾಸ್ತಿ ಬೀಳ್ತು. ಆಗ ನಾವೇ ಸೀಡ್ಸು ಈ ಸಲ ಕೊಟ್ಟು ನಾವೇ ನಾಟಿ ಮಾಡಿಸ್ತೀವಿ ಸರ್. ಆಗ ನಮಗೆ ಒಂದು ರೂಪಾಯಿ ನಲ್ವತ್ತು ಪೈಸೆ ಬೀಳ್ತು ಖರ್ಚು.
ಸರ್, ಒಂದು ಎಕರೆಗೆ ಎಷ್ಟು ಗಿಡ ಕೂತ್ಕೊಳ್ಳುತ್ತೆ ಸರ್ ಇದು?
ಸರ್, ಒಂದು ಎಕರೆಗೆ ಒಂದು ಆರರಿಂದ ಆರೂವರೆ ಸಾವಿರ, ಏಳು ಸಾವಿರ ಹತ್ತತ್ರ ಬರುತ್ತೆ ಸರ್.
ಓಕೆ.
ನಾವು ಹೋಲ್ಸ್ ಡಿಫ್ರೆನ್ಸ್ ಏನು ಮಾಡ್ಕೋತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಕೆಲವೊಬ್ಬರು ಆರು ಆರು ಅಡಿಯಿಂದ ಆರು ಅಡಿ ಬರುತ್ತೆ ಬೆಡ್ಡು, ಕೆಲವೊಬ್ಬರು ಕೆಲವೊಬ್ರು ಏನು ಮಾಡ್ತಾರೆ ಎಂಟು ಅಡಿ ಕೂರಿಸ್ತಾರೆ, ಅದ್ರ ಮೇಲೆ ಗಿಡ ಡಿಪೆಂಡ್ ಆಗುತ್ತೆ ಸರ್.
ಹ್ಞೂ ಹ್ಞೂ ಓಕೆ. ಇದು
ಆರರಿಂದ ಆರು ಮಾಡ್ತೀವಿ ಅಂದರೆ ಆರೂವರೆ ಸಾವಿರದಿಂದ ಏಳು ಸಾವಿರ ಬೇಕು ಸರ್.
ಇದು ಆರರಿಂದ ಆರು ಬೆಸ್ಟ್, ಎಂಟರಿಂದ ಎಂಟು ಬೆಸ್ಟ್ ಅಂತ ಹೇಳ್ತಿದ್ದಾರೆ.
ಸರ್, ಸದ್ಯಕ್ಕೆ ಈಗ ಬೇಸಿಗೆಲಿ ಬಂದು ಆರರಿಂದ ಆರಕ್ಕೆ ಬೆಟ್ರು.
ಹಾಂ
ಈ ಮಳೆಗಾಲದಲ್ಲಿ ಬೇಕಾದರೆ ಎಂಟರಿಂದ ಎಂಟು ಮಾಡ್ಕೋಬೋದು ಸರ್.
ಹಾಂ ಓಕೆ.
ಏಳು ಏಳು ಎಂಟು ಈ ರೀತಿ ಡಿಫ್ರೆನ್ಸ್ ಮಾಡ್ಕೋಬೋದು
ಸರ್, ನೀವು ಎಷ್ಟು ವರ್ಷದಿಂದ ಬೆಳೀತಿದ್ದೀರಾ ಇದು ಕಲ್ಲಂಗಡಿನ?
ಸರ್. ನಾವು ಕಲ್ಲಂಗಡಿನ ಮೂರು ವರ್ಷದಿಂದ ಬೆಳೀತಾ ಇದ್ದೀವಿ ಸರ್.
ಹಾಂ
ಲಾಸ್ಟ್ ಟೈಮು ಒಳ್ಳೆ ರೇಟ್ ಸಿಕ್ಕಿತ್ತು ನಮಗೆ, ಅದಕ್ಕೆ ಈಗಲೂ ಅದನ್ನೇ ಹಾಕಿದ್ದೀವಿ ಸರ್.
ಓಕೆ
ಸೆಕೆಂಡ್ ಖರ್ಚು ಕಡಿಮೆ ಬೀಳುತ್ತೆ ಅಂತೇಳಿ, ನೀರು ಕಡಿಮೆ ಹಿಡಿತದೆ
ಓಕೆ. ನೀವು ಈಗ ಮೂರು ವರ್ಷದಲ್ಲಿ ನೀವು ಹೈಯೆಸ್ಟು ಈಲ್ಡು ಬೆಳೆದಿರೋ ವರ್ಷ ಯಾವುದು?
ಸರ್. ನಾವು ಈ ಸಲನೂ ಬೆಳೆದಿದ್ದೀವಿ, ಲಾಸ್ಟ್ ಟೈಮು ಬೆಳೆದಿದ್ದೀವಿ ಸರ್.
ಹಾಂ
ಲಾಸ್ಟ್ ಟೈಮ್ ನಾಮದಾರಿ ಅಂತ ಹಾಕಿದ್ದ, ಈ ಸಲ ಐಸ್ ಬಾಕ್ಸ್ ಹಾಕ್ತಿದ್ದೀವಿ ಅಷ್ಟೇ
ಹ್ಞೂ ಹಾಂ ಓಕೆ ಸರ್. ಇದರಲ್ಲಿ ನೀವು ಈ ಬೆಳೆಯಲ್ಲಿ ರೇಟು ನೀವು ಮೂರು ವರ್ಷದಲ್ಲಿ ಯಾವ ವರ್ಷ ನಿಮ್ಗೆ ಒಳ್ಳೆಯ ಎಲ್ಲ ರೇಟ್ ಸಿಕ್ಕಿದೆ?
ಸರ್. ಈ ವರ್ಷ ಒಳ್ಳೆ ರೇಟ್ ಸಿಕ್ಕಿದೆ ಸರ್. ಲಾಸ್ಟು ತ್ರೀ ಇಯರ್ಸಲ್ಲಿ ಕೊರೋನಾ ಟೈಮಲ್ಲೂ, ಆ ಕೊರೋನಾ ಟೈಮಲ್ಲಿ ರೇಟು ಯಾವುದೇ ಫಸಲಿಗಾಗಲಿ ಇರಲಿಲ್ಲ.
ಹ್ಞೂ ಹ್ಞೂ
ಹಾಗಾಗಿ ಈಗ ಚೆನ್ನಾಗಿ ಒಳ್ಳೆ ಬೆಲೆ ಸಿಕ್ತು ಸರ್.
ಹಾಂ ಸರ್, ಇದ್ರ ಈ ಬೆಳೆಯಲ್ಲಿ ಯಾವ್ದಾದ್ರು ಒಂದು ಸೀಸನಲ್ಲಿ ಇಲ್ಲ ಒಂದು ಬೆಳೆಯಲ್ಲಿ ಲಾಸ್ ಆಗಿದೆ ಅನ್ನೋದು ಇದೆಯಾ ನಿಮಗೆ?
ಸರ್, ಕಲ್ಲಂಗಡಿಲಿ ಯಾವುದೇ ಲಾಸ್ ಅಂತ ನಮ್ಗೆ ಕಾಣಲಿಲ್ಲ ಸರ್.
ಇಲ್ಲ, ಸುಮಾರು ನಾನು ಒಂದಷ್ಟು ಜನ ಕಲ್ಲಂಗಡಿ ಹಾಕಿ ಲಾಸ್ ಆಗೋರು ಇದ್ದಾರೆ.
ಸರ್, ಕೆಲವೊಬ್ರಿಗೆ ಮೇಂಟೆನೆನ್ಸ್ ಗೊತ್ತಿಲ್ಲದೆ ಲಾಸ್ ಮಾಡ್ಕೋತಾರೆ.
ಹಾಂ ಹ್ಞೂ
ಕೆಲವೊಬ್ಬರು ರೇಟಲ್ಲಿ ಅಂದರೆ ಐದು ರೂಪಾಯಿಂದ ಕೆಳಗಡೆ ಬಂದಾಗ ತುಂಬ ಲಾಸ್ ಆಗುತ್ತೆ ಸರ್. ಮಿನಿಮಮ್ ಎಂಟು ರೂಪಾಯಿ ಆದರೂ ನಿಲ್ಲಬೇಕು ರೇಟು. ಆಗ ರೈತರಿಗೆ ಏನೋ ಒಂದು ಪರವಾಗಿಲ್ಲ ಸರ್, ಅವ್ರು ಮಾಡಿ ಖರ್ಚಿಗೆ. ಬಾಕಿ ಫಸಲೆಲ್ಲ ನಾಲ್ಕು ತಿಂಗಳು ಐದು ತಿಂಗಳಾಗುತ್ತೆ. ಇದು ಬರೀ ಎರಡು ತಿಂಗಳಲ್ಲಿ, ಎರಡು ತಿಂಗಳು ಬೇಕಾಗಿಲ್ಲ, ಐವತ್ತು ದಿನದಲ್ಲಿ ನಾವು ಫಸಲು ತಗೋತೀವಿ. ಹಾಗಾಗಿ ಪರವಾಗಿಲ್ಲ ಸರ್.
ಸರ್, ಇದು ಕಲ್ಲಂಗಡಿ ಬೆಳೆ ಬಂದಮೇಲೆ ನೀವು ಯಾವ ರೀತಿ ಮಾರ್ಕ್ ಮಾರ್ಕೆಟಿಂಗ್ ತಗೊಂಡೋಗ್ತೀರಾ?
ಸರ್, ನಾವು ಇಲ್ಲೇ ಬಂದು ತಗೋತಾರೆ ಸರ್.
ಹಾಂ
ಮಾರ್ಕೆಟಿಂಗ್ ಅವರು ಬಂದು ಇಲ್ಲೇ ಗ ತೋಟ ನೋಡಿ ಅದು ಎಲ್ಲ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ಅವ್ರು ತಗೋತಾರೆ.
ಹಾಂ ಓಕೆ.
ಆಗ ನಾವು ವೇ ಬ್ರಿಡ್ಜಲ್ಲಿ ಏನು ತೂಕ ವೆಯ್ಟು ಇದು ಮಾಡಿಸ್ತೀವಿ, ಅಲ್ಲೇ ಅಮೌಂಟ್ ಕೊಡ್ತಾರೆ.
ಹ್ಞೂ ಇವ್ರು ಕಮಿಷನ್ ತಗೊಳ್ತಾರಾ?
ಕಮಿಷನ್ ಏನಿಲ್ಲ ಸರ್, ಅದು ನಾವು ಸ ಇಲ್ಲೇ ಮಾತಾಡಿ ಕೊಡ್ತೀವಿ, ಇಷ್ಟು ಟನ್ನಿಗೆ ಇಷ್ಟು ಅಂತೇಳಿ.
ಏನಿಲ್ಲ. ಹಾಂ ಹ್ಞೂ ವ್ಯಾಪಾರಿಗಳು ಬಂದು ತಗೊಳ್ತಾರಾ? ಇದು ಕನ್ಫರ್ಮ್ ತಗೊಳ್ತಾರಾ? ಇಲ್ಲ ತಗೊಳ್ತಾ ಇದ್ರೆ ಏನು ಮಾಡೋಕ್ಕಾಗುತ್ತೆ ನೀವು?
ಇಲ್ಲ ಇಲ್ಲ ಸರ್, ತಗೋತಾರೆ.
ಹಾಂ ಹ್ಞೂ
ಇಲ್ಲ ಅಂದರೆ ಬೆಂಗಳೂರು ಮಾರ್ಕೆಟ್ ಇದೆ, ನಾವು ಇದು ಮಾಡ್ಬೋದು ಸರ್. ಏನು ವೆಹಿಕಲಲ್ಲಿ ಮಾಡಿ ಬೇಕಾದ್ರೆ ಬೆಂಗಳೂರಿಗೆ ತೊಗೊಂಡೋಗಿ ನಾವೇ ಸೇಲ್ ಮಾಡ್ಬೋದು.
ಹ್ಞೂ ಓಕೆ ಓಕೆ. ಈ ಭಾಗದಲ್ಲಿ ತಗೊಳ್ಳೋ ವ್ಯಾಪಾರಿಗಳಿದ್ದಾರೆ ಇದ್ದಾರೆ.
ಇರ್ತಾರೆ ಸರ್, ಯಾವಾಗಲೂ ಇದ್ದಾರೆ.
Okay, thank you sir.
Okay sir, welcome.